ಭದ್ರತೆ ಕೊಡಬೇಕು ಅಂದ್ರೆ ಒಂದು 10 ಮಂದಿ ಪೊಲೀಸರು ನನ್ನ ಸುತ್ತುವರೆದ್ರೆ ಕೂಡ ಅಲ್ಲಿಗೆ ಭದ್ರತೆ ಅನ್ನೋದು ಆಗುತ್ತೆ.
ಸರ್, ಸುವರ್ಣಸೌಧದಲ್ಲಿ ಅವರಿಗೆ
400-500 ಕಿಲೋಮೀಟರ್ ಅವ್ರು ಓಡಾಡಿಸುವಷ್ಟು ಅವಶ್ಯಕತೆ ಇತ್ತ?
ಅಲ್ಲ ಸರ್, ಸುವರ್ಣಸೌಧದಲ್ಲಿ ಅಷ್ಟು ಭದ್ರತೆ ಇದ್ರೂ ಕೂಡ ಅವ್ರ ಮೇಲೆ ಹಲ್ಲೆ ನಡೆಸ್ತಾರ. ಆ ಒಂದು ಕಾರಣಕ್ಕೆ ಭದ್ರತೆ ದೃಷ್ಟಿಯಿಂದ ಅವ್ರನ್ನ ಇದು ಮಾಡ್ಬೇಕಾಯ್ತು.
ಆಯ್ತು, ಆದ್ರೂ ಕೂಡ ನೀವು ಪೊಲೀಸರು ಅಂದ್ರೆ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆದಂಗೆಲ್ಲ ರಾಜ್ಯ ಸರ್ಕಾರದಲ್ಲಿ. ಇವತ್ತು ಬೆಳಗಾವಿ ಅಂತಂದ್ರೆ ಅದು ಸಣ್ಣದಲ್ಲ, ಮತ್ತು ವಿಧಾನಸಭೆ ಕಾರ್ಯಕಲಾಪಗಳು ನಡೀತಾ ಇದೆ, ಸಾವಿರಾರು ಮಂದಿ ಪೊಲೀಸರಲ್ಲಿದ್ದಾರೆ.
ಫೋನ್ ಹಾಕ್ಬೇಡ್ರಿ ಸರ್.
ಅಂದ್ರೆ ಒಬ್ಬ ct ravi ಅವರಿಗೆ ಅಷ್ಟು ಸಾವಿರಾರು ಮಂದಿ ಪೊಲೀಸರು ರಕ್ಷಣೆ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು ಅವರು. ತಾವೇಳಿ
ದುರುಪಯೋಗ ಪಡಿಸ್ಕೊಂಡ್ರ ಅಂತ ಸರ್.
ನೋಡಿ, ಸಂಪೂರ್ಣ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅವ್ರನ್ನ. ಇವತ್ತು ನಮ್ಮ ಸನ್ಮಾನ್ಯ ct ravi ಅವರು ಹೇಳಿರುವಂತ ಒಂದು ರೀತಿಯಲ್ಲಿ ಅವ್ರನ್ನ ಕೊಲೆ ಮಾಡುವಂತ ಒಂದು ಪ್ರಯತ್ನ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಆಗ್ತಾ ಇದೆ ಅಂತೇಳಿ ct ravi ಅವರು ಬಾಯಲ್ಲೇ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಅನುಭವಿಸಿರುವಂತ ಒಂದು ಪರಿಸ್ಥಿತಿ ಅವ್ರಿಗೆ ಗೊತ್ತಾಗುತ್ತೆ. ಅಂತ ದೊಡ್ಡ ದೊಡ್ಡ ಮಾತುಗಳು ಅವ್ರು ಮಾತಾಡ್ಬೇಕು ಅಂದ್ರೆ ಯಾವತ್ತೂ ಕೂಡ ct ravi ಅವ್ರ ಬಾಯಲ್ಲಿ ಇಂಥ ಮಾತುಗಳು ಬಂದಿಲ್ಲ.
ಅವ್ರನ್ನ ಅರೆಸ್ಟ್ ಮಾಡ್ಬೋದಾ ಅಲ್ಲಿ ಸರ್ ಒಳಗಡೆ?
ಸೊ ನೋಡಿ, ಯಾವುದೇ ಒಂದು ವಿಚಾರದಲ್ಲಿ ಫಸ್ಟ್ ct ravi ಅವ್ರ ಮೇಲೆ ಹಲ್ಲೆ ಮಾಡಿದ್ದವರು ವಿಡಿಯೋಗಳೆಲ್ಲ ಕೂಡ ಇದೆ, ಅವರೆಲ್ಲರನ್ನ ಬಂಧನ ಮಾಡಬೇಕು.
ಸರ್ ರಾಜ್ ಸರ್, ಸ್ವಲ್ಪ ಆ ಕಡೆ ಅವ್ರು ಸರ್ಸಿ ಸರ್ ಅವ್ರು ನಾವು
ಇವತ್ತು lakshmi hebbalkar ಅವರು ಕೂಡ ಇವತ್ತೇನು ಕೊಲೆಗಡುಕ ಅನ್ನುವಂಥ ಒಂದು ಪದ ಅಂದ್ರೆ ಇವತ್ತು ಸಭಾಪತಿಗಳು ಇದಕ್ಕೆ ಬದಲಾಗಿ ಹೇಳ್ಬೇಕು.
ಅಷ್ಟು ಫ್ರೇಮ್ನ್ಯಾಗ ಬರ್ತೀವಿ.
ಅವರು ಸಭಾಪತಿಗಳು ಹೇಳಿದ್ದೇನೆ ಇವರೇ ಹೇಳ್ತಾ ಇದ್ದಾರೆ ನಮ್ಮನ್ನು ಈ ರೀತಿ ಅಂದ್ರು ಅಂತ ಹೇಳಿ. ಆ ರೀತಿ ಅಂದ್ರು ಅಂದ್ರೆ ಅವರು ಕೊಲೆಗಡುಕರಂದ್ರು ಅಂದ್ರೆ ಇವಾಗ ct ravi ಅವರು ಕೊಟ್ಟಿರೋ ಕಂಪ್ಲೇಂಟ್ ಆಧಾರದ ಮೇಲೆ lakshmi hebbalkar ಅವ್ರನ್ನ ಅವ್ರ ಹಿಂಬಾಲಕರನ್ನ ತಕ್ಷಣ ಅವ್ರನ್ನ ಬಂಧನ ಮಾಡ್ಬೇಕು ಇವತ್ತು. ಅಷ್ಟವರೆಗೆ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಕೊಡೋ ಪ್ರಶ್ನೆನೇ ಇಲ್ಲ. ಇವತ್ತು ನಾವು ಹೋರಾಟ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಹೋರಾಟ.
ಓಕೆ.